ನೀವು ಚಹಾ ಪ್ರಿಯರೇ? ನಿಮಗೆ ಚಹಾ ಕುಡಿಯಲು ಇಷ್ಟವೇ? ನೀವು ಚಹಾ ಹಾಗೂ ಬೆಲ್ಲದ ಚಹಾವನ್ನು ಪ್ರೀತಿಸುತ್ತೀರಿ? ಸ್ನೇಹಿತರೆ, ನಿಮಗಾಗಿ ಬಂದಿದೆ ಒಳ್ಳೆಯ ಬಿಸ್ನೆಸ್ ಅಪಾರ್ಚುನಿಟಿ. ಮನೆಯಿಂದಲೇ ನೀವು ಕೆಲಸವನ್ನು ಮಾಡಬಹುದು, work from home. ಹೌದು ಸ್ನೇಹಿತರೆ, ಮನೆಯಿಂದಲೇ ಈ ಬಿಸ್ನೆಸ್ ಮಾಡಿ ಯಾವುದೇ ಮಾರಾಟವನ್ನು ಕೂಡ ಮಾಡದೆ ಪ್ರತಿ ವಾರ ನೀವು ಆದಾಯ ಗಳಿಸಬೇಕೇ? ಸಾಧ್ಯವಿದೆ ಸ್ನೇಹಿತರೆ. ಹಾಗಾದರೆ ಎಷ್ಟು ಗಳಿಸಬಹುದು, ಹೇಗೆ ಗಳಿಸಬಹುದು, ಯಾವುದು ವ್ಯಾಪಾರ? ಚಹಾ ಪ್ರಿಯರಾಗಿದ್ದರೆ ಅಂತ ಇದ್ದರೆ ಈಗಲೇ ನನ್ನ ಹೆಸರು Jagadish Amasi ಅಂತ ಹೇಳಿ, ಹಾಗೂ ನಾನು ಬೆಳಗಾವಿಯಿಂದ ಇದ್ದೇನೆ ಸ್ನೇಹಿತರೆ. ನನ್ನ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲಿ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ ಹಾಗೂ ಒಂದು ಲೈಕನ್ನು ನನಗೆ ಕೊಡಬೇಕು. ಸ್ನೇಹಿತರೆ, ನಿಮಗೆ ಪರ್ಫೆಕ್ಟ್ ಆದ ವ್ಯಾಪಾರ ಹಾಗೂ ಬಿಸ್ನೆಸ್ ಅಪಾರ್ಚುನಿಟಿಯನ್ನು ನಾನು ನಿಮಗೆ ತಂದಿದ್ದೇನೆ. ನೀವು ಬೆಲ್ಲದ ಚಹಾ ಪೌಡರನ್ನು ಮಾರಾಟ ಮಾಡದೆ ಮನೆಯಿಂದಲೇ ಪ್ರತಿ ವಾರ ಆದಾಯ ಗಳಿಸಬಹುದು. ಹಾಗಾದರೆ ಹೇಗೆ, ಎಷ್ಟು ನಾವು ತುಂಬಬೇಕು, ಎಷ್ಟಿದೆ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಎಷ್ಟಿದೆ, ಅದೇ ಬರುತ್ತಲ್ಲ ಸ್ನೇಹಿತರೆ. ಈ ವ್ಯಾಪಾರದಲ್ಲಿ ನೀವು ಕೇವಲ ಹಾಗೂ ಕೇವಲ 2300 ರೂಪಾಯಿ ನೀವು ತುಂಬಿದರೆ ಸಾಕು. ಹಾಗಾದರೆ ಯಾವುದು ಕಂಪ್ನಿ, ಅದರದ್ದು ಎಲ್ಲ ವಿವರಗಳನ್ನು ನನಗೆ ನೀವು ನಿಮ್ಮ ಅಡ್ರೆಸ್ಸನ್ನು ಅಥವಾ ನಿಮ್ಮ ನಂಬರನ್ನು ಕಳಿಸ್ಕೊಟ್ರೆ ನನಗೆ ನನ್ನ ನಂಬರೇ ಇದೆ, ನೀವು ಮೇಲೆ ಕಳಿಸಿದ ನಂಬರ್ ಅಥವಾ ನಂದು ಮೇನ್ ನಂಬರ್ 9880732840, ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದರೂ ಸತ್ಯಕ್ಕೆ ನಿಮಗೆ ವಿವರಗಳನ್ನು ಡಿಟೇಲ್ ಆಗಿ ಕಳಿಸುತ್ತೇನೆ. ಅದನ್ನು ಸಂಪೂರ್ಣ ಮಾಹಿತಿ ಪಡೆದು ನೀವು ಈ ಬಿಸ್ನೆಸ್ ಮಾಡದೆ ಪ್ರತಿದಿನ ಹಾಗೂ ಪ್ರತಿ ವಾರನೂ ನೀವು ಆದಾಯ ಗಳಿಸಬಹುದು. ಸ್ನೇಹಿತರೆ, 2300 ರೂಪಾಯಿ ಅಂತ ಹೇಳಿದೆ. 2300 ರೂಪಾಯಿದಲ್ಲಿ ಚಹಾ ಪೌಡರ್ ಹೇಗೆ, ಯಾವುದಿದು, ಎಂಥ ಚಹಾ ಪೌಡರು? ಹೌದು ಸ್ನೇಹಿತರೆ, ಈ ಚಹಾ ಪೌಡರ್, ಬೆಲ್ಲದ ಚಹಾ ಪೌಡರ್ ನಿಮಗೆ 5 ಸ್ವಾದಗಳಲ್ಲಿ ಲಭ್ಯವಿದೆ. 5 ಸ್ವಾದಗಳಲ್ಲಿ ಅಂದರೆ ನೀವು ಯಾಲಕ್ಕಿದು ಇರ್ಬೋದು ಹಾಗೂ ಮಸಾಲದ ಇರ್ಬೋದು. ಮಸಾಲದೇ ಅಲ್ಲದೆ ಇದರಲ್ಲಿ ನಾವು ಚಹಾ ತಪ್ಪಲ ಅಂತೇವಲ್ಲ, ನಾವು ಲೆಮನ್ ಗ್ರಾಸ್ ಚಹಾ ಇರ್ಬೋದು ಹಾಗೂ ಲೆಮನ್ tea ಇರ್ಬೋದು. ಹಾಗೂ ಇದೇ ರೀತಿ 5 ಸ್ವಾದಗಳಲ್ಲಿ ನಿಮಗೆ ಈ ಚಹಾ ಪೌಡರ್ 3 kgಯ ನಿಮಗೆ ಲಭ್ಯವಿರುತ್ತದೆ. ನೀವು ಇದರದ ಸ್ಯಾಂಪಲ್ ಸತಕ್ಕೆ ತರಿಸ್ಕೋಬೋದು. ನೀವು ಏನು ಮಾಡಬೇಕು, ನಾವು ಕೆಲಸ ಏನು ಮಾಡಬೇಕು ಅಂತಂತಂದರೆ ನೀವು ಮನೆಯಲ್ಲಿ ಕುಳಿತು ಒಳ್ಳೆಯ ಚಹಾವನ್ನು ಸ್ವಾದವನ್ನು ಅನುಭವಿಸೋದು. ಅದರ ಜೊತೆಗೆ ನಿಮಗಾಗಿ ನಾನು ಈ ವಿಡಿಯೋನು ಮಾಡ್ತಾ ಇದ್ದೀನಿ. ಈ ವಿಡಿಯೋದಿಂದ ಬಂದಂತಹ ಲೀಡ್ಸ್ಗಳನ್ನು ಸಹ ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮನ್ನು ಜಾಯಿನ್ ಮಾಡಿಸಿ, ನಿಮಗೂ ಇದೆಯಲ್ಲ, ಇದರಲ್ಲಿ ನಿಮಗೆ ಲೀಡ್ಸ್ ಅಂತ ಬರುತ್ತಲ್ಲ, ಯಾರ್ಯಾರಿಗೂ ನೀವು ಫಾರ್ವರ್ಡ್ ಮಾಡ್ತಿರಲ್ಲ, ಫಾರ್ವರ್ಡ್ ಮಾಡೋದ್ರಿಂದನೂ ನನಗೆ ಸಾಕಷ್ಟು ಲೀಡ್ಸ್ ಬರುತ್ತೆ. ಆ ಲೀಡ್ಸ್ಗಳನ್ನು ಸಹ ನಿಮಗೆ ಕೊಡ್ತಾ ಇದ್ದೇನೆ. ನೀವು ಅದನ್ನು ಉಪಯೋಗಿಸ್ಕೊಂಡು ಅವರಿಗೆ ಯಾರಿಗೆ ಚಹಾ ಕುಡಿಯೋ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಸ್ಯಾಂಪಲ್ಸನ್ನು ಕಳಿಸ್ಕೊಡ್ಬೋದು ನೀವು. ಹಾಗೂ ಹೇಗೆ ಎಲ್ಲರ ವಿವರವನ್ನು ನಿಮಗೆ ಡಿಟೇಲ್ ಆಗಿ ನಾನು ಕೊಡ್ತಾ ಇದ್ದೀನಿ. ಓಕೆ, ಹಾಗಾದರೆ ಈಗಲೇ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿವರಗಳಿಗಾಗಿ ನೀವು ಡೀಟೇಲ್ಸ್, ಪೂರ್ಣ ಡೀಟೇಲ್ಸ್ಗಳಿಗಾಗಿ ನನಗೆ ಸಂಪರ್ಕ ಮಾಡಿ. ನೀವು ಈ ಚಹಾ ಪೌಡರನ್ನು ನೀವು ಟೇಸ್ಟ್ ನೋಡಬೇಕಲ್ಲ, ಟೇಸ್ಟ್ ನೋಡಿದ ನಂತರನೇ ಗೊತ್ತಾಗೋದು. ಕೇವಲ 466 ರೂಪಾಯಿಗಳಿಗೆ ಹಾಫ್ ಕೆಜಿ ಪ್ಯಾಕೆಟ್ ನಿಮಗೆ ಬರುತ್ತೆ. ಇದರದ್ದು ನಾನು ನಿಮಗೆ ಕಳಿಸ್ಕೊಡ್ತೇನೆ ಸ್ಯಾಂಪಲ್, ನೀವು ನೋಡಿ, ಟೇಸ್ಟ್ ನೋಡಿ, ಆಮೇಲೆ ಈ ಬಿಸ್ನೆಸ್ ಮಾಡಲು ನೀವು ರೆಡಿ ಆಗ್ಬೋದು. ಹಾಗಾದರೆ ತಡಬೇಕೆ ಸ್ನೇಹಿತರೆ, ಮನೆಯಿಂದಲೇ ನೀವು ಈ ಬಿಸ್ನೆಸ್ ಮಾಡಿ. ಯಾವುದೇ ವ್ಯಾಪಾರ ಮೀನ್ಸ್ ಯಾವುದೇ ನೀವು ಐತಲ್ಲ ವ್ಯಾಪಾರ, ಬೇರೆಯವ್ರ ಜೊತೆಗೆ ವ್ಯಾಪಾರನೂ ಮಾಡಲಾರದೆ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಬಿಸ್ನೆಸ್ ಮ್ಯಾನ್ಗಳನ್ನು ಕ್ರಿಯೇಟ್ ಮಾಡುತ್ತಾ ನೀವು ಪ್ರತಿ ವಾರ ಆದಾಯ ಗಳಿಸಿ. ಧನ್ಯವಾದಗಳು.